ಪ್ರತಿಷ್ಠೆ ಯಾಕೆ ತಗೊಂಡು ಅಂದ್ರೆ, ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಯನ್ನ ಏನಂತಂದ, ಏಯ್ ಮಗನೇ ಅಂತ ಹೇಳಿ ಹೇಳ್ತಾನಲ್ಲ ಇವನು, ಈ ಅನಂತ್ ಕುಮಾರ್ ಹೆಗಡೆ. ಇವನು ಯಾವ ಚೊತ್ತರಿ ಇವನು? ಇವನಿಗೆ ಮಾನ ಮರ್ಯಾದೆ ಏನಾರು ಐತೇನ್ರಿ ಇವನಿಗೆ? ಮಾನ ಮರ್ಯಾದೆ ಸಿಗ್ಗು ಸಿವಾಸು ಯಾವನಾರ ಕೊಟ್ಟನೇನ್ರಿ ಇವನು? ಎಷ್ಟು ಸಾರಿ ಸಂಸದನಾಗಿರ್ತಕ್ಕಂಥದ್ದು, ಸಂಸದನಾಗಿ ಸಂಸತ್ನಲ್ಲಿ ಮಾತನಾಡಿದ್ದ ಈ ಮನುಷ್ಯ ಯಾವ ಈ ದೇಶದ ಭವಿಷ್ಯತ್ತನ್ನು ಬರೆದಂತ, ಈ ದೇಶದ ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶ ಅಲ್ಲ, ಇಡೀ ಭರತ ಖಂಡ ಅಲ್ಲ, ಇಡೀ ಪ್ರಪಂಚದಲ್ಲಿ ಇವತ್ತು ಯಾವ ಅಂಬೇಡ್ಕರ್ ಅವರನ್ನ ಆಡಿ ಹೊಗಳಿದೆ, ಅವರು ಬರೆದಂತ ಪ್ರಜಾಪ್ರಭುತ್ವದ ಸಂವಿಧಾನವನ್ನ ಆಡಿ ಹೊಗಳಿದೆ, ಅಂಥ ಅಂಬೇಡ್ಕರ್ ಅವರನ್ನ, ಅವರು ಬರೆದಂಥ ಸಂವಿಧಾನವನ್ನ ನಾನು ಬದಲಾವಣೆ ಮಾಡೋದಕ್ಕೋಸ್ಕರನೇ ಬಂದಿದ್ದೀನಿ ಅಂತೇಳಿ ಲೋಕಸಭೆಯಲ್ಲಿ ಹೇಳಿದ್ದ ಈ ಮನುಷ್ಯ. ಈ BJP ತತ್ವ ಸಿದ್ಧಾಂತ ಮಾನ ಮರ್ಯಾದೆ ಏನಾರ ಇದ್ದಿದ್ರೆ ಅವತ್ತೇ ಇವನನ್ನ ಮಂತ್ರಿಮಂಡಲದಿಂದ ಕೈ ಬಿಟ್ಟು ಮಾನ ಮರ್ಯಾದೆಯಿಂದ ಇವ್ರಿಗಿರೋ ಘನತೆ ಗೌರವವನ್ನ ಹೆಚ್ಚಿಸ್ಕೋಬೇಕಾಯ್ತು. ಈ BJP ಅವರು ಅದು ಮಾಡಲಿಲ್ಲ. ಅವನ ಬಾಯಿನ ಹಂಗೆ ಹರಿಬಿಟ್ಕೊಂಬಂದ್ರು. ಅವನು ಯಾರಿಗೆ ಬೇಕಂಗೆ, ಎಲ್ಲಿ ಬೇಕಲ್ಲಿ, ಯಾವ ರೀತಿ ಯಾರಿಗೆ ಬೇಕಾ ಆ ರೀತಿ ಬೈಕೊಂಡು ಬಂದ. ಇವತ್ತು ಕೊನೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ siddaramaiah ಬಯೋ ಪರಿಸ್ಥಿತಿಗೆ ತಂದು ನಿಲ್ಲಿಸಿರು. ಈಗ ಹೇಳ್ತಾವ್ರೆ ಮಸಳೆ ಕಣ್ಣೀರ, ಓ ಅನ್ಬಾರ್ದಾಯ್ತು ಅಂದಾತಲ್ಲ, ಅಂದಾಯ್ತಲ್ರಿ ಮಗನೇ ಅಂತೇಳಿ ರಾಜ್ಯದ ಒಬ್ಬ ಮುಖ್ಯಮಂತ್ರಿನ ಅಂದಮೇಲೆ ನಿಮ್ಮ ಮಾನ ಮರ್ಯಾದೆ BJP ಪಕ್ಷದವ್ರಿಗಿದ್ರೆ, ನಿಮ್ಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಅವನ ಪಕ್ಷದಿಂದ ತೆಗೆದಾಕಿ ಮೊದಲು. ನಾಳೆ ಬೆಳಗ್ಗೆ ಅವನ ಪಕ್ಷದಿಂದ ತೆಗೆದಾಕ್ರಿ ನೀವು. ಬಸಳೆ ಕಣ್ಣೀರು ಹಂಗ ಅನ್ಬಾರ್ದಾಯ್ತು, ಹತಾಚೂರ್ಯ ನಡೆದೋತು ಅಂತೇಳಿ ಹೇಳ್ತಾ ಇದ್ರಲ್ಲ, ನಿಮಗೆ ಮಾನ ಮರ್ಯಾದೆ ಇಲ್ವೇನ್ರಿ? BJP ಅವ್ರಿಗೆ ಮಾನ ಮರ್ಯಾದೆ ಇಲ್ವೇನ್ರಿ? ನೀವು ಮೊದಲು ತೆಗೀರಿ ಅವನ ಅಂತ ಒಬ್ಬ ಅಯೋಗ್ಯನ, ಒಬ್ಬ ರಾಜ್ಯದ ಮುಖ್ಯಮಂತ್ರಿನೇ ಮಗನೇ ಅಂತಕ್ಕಂಥ ಭಾವನೆಯನ್ನ ನೀನು ವ್ಯಕ್ತ ಮಾಡೋದಾದ್ರೆ ಈ ರಾಜ್ಯದಲ್ಲಿ ಯಾರನ್ನ ಬಿಡ್ತೀರಿ ನೀವು? ಯಾರನ್ನ ಬಿಡ್ತೀರಿ ನೀವು? ನೀವು ಗೌರವ ಇದೆಯಾ? ಆತ್ಮಸಾಕ್ಷಿ ಇದೆಯಾ ನಿಮಗೆ?
ಈ ರೀತಿ ಮಾನಗೆಟ್ಟ ಕೆಲಸನ ಮಾಡಬೇಡಿ, ಗೌರವದಿಂದ ಸ್ವಲ್ಪ ಬದುಕಿ. ರಾಜಕಾರಣ ಬರುತ್ತೆ ಹೋಗುತ್ತೆ. ನಮಗೂ ಅನ್ನಿಸ್ತು ಇದನ್ನ PP circle ಅಲ್ಲಿ ಹರಾಜು ಹಾಕ್ಬೇಕು, ಈ ಮನುಷ್ಯನನ್ನು ಹರಾಜು ಹಾಕ್ಬೇಕು, ಇದು ಈ ರಾಜ್ಯದಲ್ಲಿ ಎಚ್ಚರಿಕೆ ಗಂಟೆ ಆಗ್ಬೇಕು. ಬಾಯಿ ತಪ್ಪಿ ನಡವಳಿಕೆಯಿಂದ ಒಂದು ಸಾರಿ ಆದ್ರೆ ಏನೋ ಬಾಯಿ ತಪ್ಪಿ ಬಂದಿದೆ, ಏ ಬಿಡ್ರೆ ಹೋಗ್ಲಿ ಅಂತ ಹೇಳ್ಬೋದು. ಹತ್ತಾರು ಸಾರಿ ಪಾರ್ಲಿಮೆಂಟ್ನಲ್ಲೂ ಸೇರಿ ನಿನ್ನ ಈ ಕುಚೇಷ್ಟೆಯ ಅವೈಜ್ಞಾನಿಕವಾದ ಅಸಂಸ್ಕೃತಿಯ ನಡವಳಿಕೆಯ ಮಾತುಗಳನ್ನು ಕೇಳಿ ಸುಮ್ಮನಿರ್ಬೇಕಾ ನಾವು? ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಯಾರಪ್ಪನ ಮನೆ ಆಸ್ತಿ ಅಲ್ಲ. ಎಲ್ಲರಿಗೂ ತಮ್ಮದೇ ಆದಂಥ ಹಕ್ಕಿದೆ, ತಮ್ಮದೇ ಆದಂಥ ಸ್ವಾತಂತ್ರ್ಯ ಇದೆ, ತಮ್ಮದೇ ಆದ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ ಇದೆ. ಅದನ್ನು ಹೊರತು ಬಾಳ್ತಕ್ಕಂಥದ್ದು ನಿಮಗೆ ನಾನು ಹೇಳಿದ್ದೇನೆ. ಇಲ್ಲಿ ನಿರ್ಣಯ ಮಾಡಿ ನಾವು ಕಳಿಸ್ತಾ ಇದ್ದೇವೆ. BJP ಅವರೇ, ನಿಮಗೇನಾದರೂ ಆತ್ಮಸಾಕ್ಷಿ ಅನ್ನೋದಿದ್ರೆ ನೀವೇನಿವತ್ತು ಅಂಥ ಒಬ್ಬ ಅಯೋಗ್ಯನ, ಸಂಸ್ಕೃತಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಯನ್ನ ನಿಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಸಂಸದರನ್ನಾಗಿ ಮಾಡ್ಕೊಂಡಿರ್ತಿರಲ್ಲ ನೀವು. ನೀವು ನನ್ನ ಪಕ್ಷದಿಂದ ಮೊದಲು ಉಚ್ಚಾಟನೆ ಮಾಡಿ, ಮುಂದೆ ನೀವು ಟಿಕೆಟ್ ಕೊಡೋದು ಬಿಡೋದು ಎರಡನೇ ಪ್ರಶ್ನೆ. ಈಗ ಇನ್ನು 2-3 ತಿಂಗಳಲ್ಲಿ ಚುನಾವಣೆ ಇದೆ. ಈಗ ನಿಮಗೆ ಆತ್ಮ ಗೌರವ ಸಾಕ್ಷಿ ಅನ್ನೋದಿದ್ರೆ ಅವನನ್ನ ಪಕ್ಷದಿಂದ ಮೊದಲು ಹೊರಕ್ಕಾಕಿ. ಇಂಥ ನೀತಿಗೆಟ್ಟ ಕೆಲಸವನ್ನು ಮಾಡಬೇಡಿ ಅಂತೇಳಿ ಹೇಳಿ ಇದು ಒಂದು ಎಚ್ಚರಿಕೆಯಾಗಿ ಉಳಿಯುತ್ತೆ. ಎಲ್ಲ ಪಕ್ಷದವರೆಗೂ ಎಚ್ಚರಿಕೆ ಆಗುತ್ತೆ. ಮಾತು ತಪ್ಪಿ ಮಾತನಾಡಿದವರು, ಅಧಿಕಾರವನ್ನು ಉಂಡಂತವರು ಜವಾಬ್ದಾರಿಯಿಂದ ಮಾನ ಮರ್ಯಾದೆಯನ್ನು ಇಟ್ಕೊಂಡು ಮಾತಬೇಕು ಅಂತಕ್ಕಂಥ ಭಾವನೆಯನ್ನು ಬರಲಿಕ್ಕೆ ನೀವೆಲ್ಲ ಕಾರಣೀಕರ್ತರಾಗಬೇಕಾಗುತ್ತೆ. ಅದರಿಂದ ನೀವು BJP ಅವನನ್ನು ಪಕ್ಷದಿಂದ ಮೊದಲು ತೆಗಿಬೇಕು. ಅಲ್ಲಿವರೆಗೂ ಹೋರಾಟ ನಿಲ್ಲೋದಿಲ್ಲ. ಇದು ಹೋರಾಟ ನಡೆಯುತ್ತೆ. ಇದು ಅಷ್ಟು ಸುಲಭ ಅಲ್ಲ. ಇದು ನೀವು ಅಂದು ಸಹಿಸ್ಕೊಳ್ತಕ್ಕಂಥದ್ದು ಅಂದ್ಬಿಟ್ರಿ. ಆದರೆ ಏನಂತಾರೆ ಜನ? ಆತ್ಮಸಾಕ್ಷಿ ಅನ್ನೋದು ಬೇಡವ ನಿಮಗೆಲ್ಲ? ಆದ್ರಿಂದ ದಯಮಾಡಿ ನೀವು ಇವತ್ತು BJP ಆ ಕೆಲಸವನ್ನು ಮಾಡಲೇಬೇಕಾಗತ್ತೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾವ ವಿಚಾರ ಇದು? ಯಾವ ವಿಚಾರಕ್ಕೋಸ್ಕರ? ಶ್ರೀರಾಮಚಂದ್ರ ಏನು? ಶ್ರೀರಾಮಚಂದ್ರ ರಾಮ ಭಜನೆ ತಿಂಗ್ಳುಗಟ್ಟಲೆ ಮಾಡ್ತೀವಿ ನಾವು ರಾಮ ಭಜನೆ. ನಾನೇ ಸಣ್ಣ ಹುಡುಗನಲ್ಲಿ ಫೋಟೋ ಹಿಡ್ಕೊಂಡು ಎಲ್ಲರ ಮನೆ ಬಾಗ್ಲಿಗೆ ಹೋಗಿ 4-4 ಆಣಿ 8-8 ಆಣಿ ಕಲೆಕ್ಟ್ ಮಾಡ್ಕೊಂಡು ರಾಮ ಭಜನೆ ಮಾಡಿ ರಾಮೋತ್ಸವ ಮಾಡ್ತಾ ಇದ್ದು. ಯಾರು ಮಾಡಲ್ರಿ? ರಾಮನ್ ಯಾರ್ರಿ? ಶ್ರೀರಾಮನ್ ಯಾರ್ರಿ? ಶ್ರೀರಾಮನ ಒಂದು ಗುಣಕ್ಕೆ ಒಂದು ಇದಕ್ಕೆ ಬರ್ತೀವಿ ಅಂದ್ರೆ ನಾವು ಬೆಲೆ. ಶ್ರೀರಾಮಚಂದ್ರ ಶ್ರೀರಾಮಚಂದ್ರನೇ. ನೀವೆಲ್ಲ ಡೂಪ್ಲಿಕೇಟ್ ಶ್ರೀರಾಮಚಂದ್ರನ ಸೃಷ್ಟಿ ಮಾಡ್ಕೊಂಡು ಹೊಂಟಿದ್ದೀರಿ ನೀವು. ನಾವು ಒರಿಜಿನಲ್ ಶ್ರೀರಾಮಚಂದ್ರನ ಇಟ್ಕೊಂಡಿದ್ದೀವಿ ನಾವು. ಒರಿಜಿನಲ್ ಶ್ರೀರಾಮ ಅವನು ಇಡೀ ಭರತ ಖಂಡ ಅಲ್ಲ, ಇಡೀ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಶ್ರೀರಾಮಚಂದ್ರನ ಆರಾಧಿಸ್ತಕ್ಕಂಥ, ಪೂಜಿಸ್ತಕ್ಕಂಥ ಜನ ಇವತ್ತು ಪ್ರಪಂಚದಲ್ಲಿದ್ದಾರೆ. ನೀವು BJP ಗುತ್ತಿಗೆ ತಗೊಂಡಿದ್ದೀರಿ ಶ್ರೀರಾಮಚಂದ್ರನ? ಏನ್ ನಿಮ್ಮ ಮನೆ ಆಸ್ತಿ ಶ್ರೀರಾಮಚಂದ್ರ? ಶ್ರೀರಾಮಚಂದ್ರ ಎಲ್ಲರ ಮನೆ ಆಸ್ತಿ, ಎಲ್ಲರ ಮನೆ ದೇವರು. ನಾನು ಎಷ್ಟು ಕಟ್ಸಿದ್ದೀನಿ ಗೊತ್ತಾ? ಲೆಕ್ಕ ಹಾಕಿ ಬರ್ತೀರಾ ರಾಮಂದ್ರವ? ಈ ಕ್ಷೇತ್ರದಲ್ಲಿ ಎಷ್ಟು ರಾಮಂದಿರ ಕಟ್ಸಿದ್ರಿ ಅಂತ ಲೆಕ್ಕ ಹಾಕಿ ಬರ್ತೀರೇನ್ರಿ ನೀವು? ರಾಮ ಮಂದಿರ ಕಟ್ಸ್ರಿ ಅಂತ ಅಂದ್ರೆ ರಾಮ ಎಲ್ಲವನಿಗೂ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ, ಇಡೀ ಭರತ ಖಂಡದಲ್ಲಿರ್ತಕ್ಕಂಥ ಹಿಂದೂ ಈ ರಾಜ್ಯದಲ್ಲಿ ಶ್ರೀರಾಮಚಂದ್ರ ಇದ್ದಾನೆ. ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಹುಟ್ಟಿದ ದಾಖಲೆ ಇದೆ. ಶ್ರೀರಾಮಚಂದ್ರನ ರಾಜ್ಯಭಾರ ರಾಮರಾಜ್ಯ ಅಂತೇಳಿ ಕರೆದಿದ್ದಾರೆ. ಶ್ರೀರಾಮಚಂದ್ರನ ಆಡಿ ಹೊಗಳಿದ್ದಾರೆ. ಪ್ರಪಂಚ ಮೆಚ್ಚಿದೆ, ದೇಶ ಮೆಚ್ಚಿದೆ, ನಾವು ಮೆಚ್ಕೊಂಡಿದ್ದೀವಿ. ನೀವು ಓಟ್ಗೋಸ್ಕರ ಶ್ರೀರಾಮ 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 ಅಂದ್ಬಿಟ್ರೆ ಜನ ಓಟ್ ಹಾಕ್ತಾರ? ಅದರಲ್ಲೂ ಹಿಂದೂಗಳಾಕಿ ನಾವ್ಯಾತ್ರರು ಏನು ಹಿಂದೂಗಳು ನಿಮಗೆ ಗುತ್ತಿಗೆ ಕೊಟ್ಟಿದೆ? ನಾವೇನು ಹಿಂದೂಗಳಲ್ವಾ? ನಾವು ಒರಿಜಿನಲ್ ಹಿಂದೂಗಳು, ನಿಮ್ಮಂಗೆ ಡೂಪ್ಲಿಕೇಟ್ ಹಿಂದೂಗಳಲ್ಲ ನಾವು, ಒರಿಜಿನಲ್ ಹಿಂದೂಗಳು ನಾವು. ನಾವು ಅಚ್ಚ ಕನ್ನಡಿಗರು, ಹಿಂದೂಗಳು. ನಾವು ಹಿಂದೂಗಳನ್ನ ನಮ್ಮಲ್ಲಿ ಸಾಂಪ್ರದಾಯಿಕವಾಗಿ ನಡೆದು ಬಂದಿದೆ ಈ ದೇಶದಲ್ಲಿ. ಏನು ಎಲ್ಲ ಹಿಂದೆ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಕಾಲದಲ್ಲಿ ಅವರು ಒಂದು ಮಾತನ್ನು ಹೇಳಿದರು. ರಾಷ್ಟ್ರಗೀತೆಯನ್ನು ಹಾಡಬೇಕಂತ ಮುಂಚೆ ಅವರು ಮೊದಲು ಹೇಳಿದರು, ಹಿಂದೂ ಮುಸಲ್ಮಾನ್ ಕ್ರೈಸ್ತರೆಲ್ಲ ಒಂದೇ ಅನ್ನೋ ಗೀತೆಯನ್ನ ಹಾಡಿ ಈ ದೇಶಕ್ಕೆ ಸ್ವತಂತ್ರ ಬಾವುಟವನ್ನು ಹಾರಿಸಿದಂತ ಅವರು ಮಹಾತ್ಮ ಗಾಂಧೀಜಿಯವರು. ಆ ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತದಲ್ಲಿದ್ದೇವೆ ನಾವು. ಇಡೀ ಈ ಭರತ ಖಂಡದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜೀವಿಯು ಸಮಾನವಾದ ಹಕ್ಕನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟು ಹೋಗಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟು ಹೋಗಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ಒಬ್ಬ ಹಮಾಲಿ, ಮನೆ ಕೆಲಸ ಮಾಡ್ತಕ್ಕಂಥ ಒಬ್ಬ ಹಮಾಲಿಗೂ ಒಂದೇ ಓಟು, ಕೂಲಿ ಕೆಲಸ ಮಾಡ್ತಕ್ಕಂಥವನಿಗೂ ಒಂದೇ ಓಟು, ಈ ದೇಶದ ಪ್ರಧಾನಮಂತ್ರಿಗೂ ಒಂದೇ ಓಟು. ಅದನ್ನ ಬರೆದಿಟ್ಟು ಹೋಗಿದ್ದಾನೆ ಅಂಬೇಡ್ಕರ್, ಬರೆದಿಟ್ಟು ಹೋಗಿದ್ದಾರೆ ಅಂಬೇಡ್ಕರ್ ಅವರು. ಆ ಅಂಬೇಡ್ಕರ್ ಅವರ ಸಿದ್ಧಾಂತ ತತ್ವವನ್ನ ನಾವು ಭಾವನೆ ಮಾಡಿಕೊಂಡಿದ್ದೇವೆ, ಮೈಗೂಡಿಸಿಕೊಂಡಿದ್ದೇವೆ. ಅವರ ಸಿದ್ಧಾಂತದ ಅಡಿನಲ್ಲಿ ನಾವು ಜೀವನ ಮಾಡ್ತಾ ಇದ್ದೇವೆ ಇವತ್ತು. ಮಹಾತ್ಮ ಗಾಂಧೀಜಿಯವರ ಸಿದ್ಧಾಂತದ ಅಡಿನಲ್ಲಿ ಸರ್ವರಿಗೆ ಸಮಪಾಲನ ಕೊಟ್ಟೋಗಿದ್ದಾರೆ. ಸರ್ವರು ಭರತ ಖಂಡದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಸಮಾನರು. ಅವರು ಪ್ರಧಾನಮಂತ್ರಿ ಆಗಿರಲಿ, ರಾಷ್ಟ್ರಪತಿ ಆಗಿರಲಿ, ಕೂಲಿ ಕೆಲಸ ಮಾಡ್ತಾ ಇರಲಿ, ನಾವೆಲ್ಲ ಒಂದು ಅಂತಕ್ಕಂಥ ಗೀತೆಯನ್ನ ಇಡೀ ಪ್ರಪಂಚದಲ್ಲಿ ಬರ್ಕೊಟ್ಟು ವಿಶ್ವಸಂಸ್ಥೆಯಲ್ಲಿ ನಾವು ಬರ್ಕೊಟ್ಟಿದ್ದೇವೆ. ನಮ್ದು ಜಾತ್ಯತೀತ ರಾಷ್ಟ್ರ, ನಾವು ಎಲ್ಲ ಸರ್ವಧರ್ಮಗಳನ್ನು ಒಂದಾಗಿ ನೋಡ್ತೇವೆ, ಸರ್ವಧರ್ಮಗಳ ಪಾಲನೆಯನ್ನು ಮಾಡ್ತೇವೆ. ನಾವು ಸರ್ವಧರ್ಮಗಳನ್ನು ಒಂದಾಗಿ ನೋಡ್ತಕ್ಕಂಥ ಇದರಲ್ಲಿ ನಿಜ ನಾವೆಲ್ಲ ಸರ್ವಧರ್ಮವನ್ನು ನೋಡ್ತೇವೆ ಅಂತ ಬರ್ಕೊಟ್ಟು ಬಂದಿದ್ದೇವೆ ವಿಶ್ವಸಂಸ್ಥೆನಲ್ಲಿ. ನೀವು ಇಲ್ಲಿ ಆ ಜಾತಿ ಈ ಜಾತಿ ಅಂತೇಳಿ ವಿಂಗಡಣೆ ಮಾಡಿ ಜಾತಿಯ ಹೆಸರಿನಲ್ಲಿ ಜಾತಿಯ ಸಿದ್ಧಾಂತದಲ್ಲಿ ನೀವು ಮತ ಕೇಳಿ ಈ ದೇಶ ಆಳ್ಬೇಕು ಅಂತ ಹೊರಟಿದ್ರಲ್ಲ, ಏನ್ ಮಾಡ್ಬೇಕು ಅಂತ ಮಾಡಿದ್ರಿ ಈ ದೇಶನ? ಈ ಪ್ರಪಂಚನ ಈ ಪ್ರಪಂಚದಲ್ಲಿ ಭಾರತ ದೇಶದಂತ ಸಂಸ್ಕೃತಂತ ದೇಶ, ಸಕಲ ವೈಭವವನ್ನು ಹೊಂದಿರತಕ್ಕಂಥ ದೇಶ, ಸಕಲ ಸಂಪತ್ತನ್ನು ಹೊಂದಿರತಕ್ಕಂಥ, ಸಕಲ ಜನಾಂಗವನ್ನು ಹೊಂದಿರತಕ್ಕಂಥ ಈ ಭಾರತ ರಾಷ್ಟ್ರದಲ್ಲಿ ನೀವು ಜಾತಿಯ ರಾಷ್ಟ್ರಕಾರಣವನ್ನು ಮಾಡಿ ಭಾರತ ದೇಶ ಸಂಯಮದಿಂದ ಬಾಳ್ತಾ ಇದೆ, ಸಂಯಮದಿಂದ ಹೋಗ್ತಾ ಇದೆ. ಇವತ್ತು ಯಾರಿಗೂ ಸಿಗಾಕಂಡಂಗೆ ಎಂಥ ರೀತಿನಲ್ಲಿ ಹೋಗ್ತಾ ಇದೆ. ಹಿಂದೆ ಯಾರೂ ಈ ಸಿದ್ಧಾಂತವನ್ನು ಅಳದಿಲ್ಲ. ನೀವ್ಯಾಕೆ ಇವತ್ತು ಅಳಿತಾ ಇದ್ದೀರಿ? ನೀವ್ಯಾಕೆ ಜಾತೀಯತೆಯನ್ನು ತತ್ತಾ ಇದ್ದೀರಿ? ಮಾತೆತ್ತಿದ್ರೆ ಜಾತೀಯತೆ, ಒಂದು ಕೋಮುವಾದವನ್ನು ಸೃಷ್ಟಿ ಮಾಡಿ ಒಂದು ವರ್ಗದ ಜನ ಬೇರೆ ಎಲ್ಲೋ ಹೋಗಿ ಬೇರೆ ಎಲ್ಲೋ ಹೋಗಿ ಅಂತೇಳಿ ಕೋಮುವಾದದ ಹೆಸರಿನಲ್ಲಿ ಮತ ಕೇಳ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಆಗಲ್ಲ? ಅದೇ ಇವತ್ತು siddaramaiah ನವರನ್ನ ಮಗನೇ ಅನ್ಬೇಕಾದ್ರ ಕಾರಣ ಶ್ರೀರಾಮಚಂದ್ರನ ಅವ್ರು ಏನು ಹೇಳಿದ್ರು? ಈಗ ಬಹಳ ನಾವು ಎಲ್ಲ ಅಯೋಧ್ಯೆಯಲ್ಲಿ ಇವರು ಇಡೀ ದೇಶದ ದುಡ್ಡನ್ನೆಲ್ಲ ಹಾಕಿ ಇಡೀ ಎಲ್ಲ ಭಕ್ತರ ಹತ್ರ ದುಡ್ಡು ಹಾಕಿ ಕಟ್ಸಿದ್ದಾರೆ. ಇವತ್ತು ಅಧಿಕಾರದಲ್ಲಿದ್ದಾರೆ, ಕಟ್ಸಿದ್ದಾರೆ. ನಾನು MLA ಕಟ್ಟಬೇಕು, ಇನ್ನು ಪೂರ್ಣ ಆಗಿಲ್ರಪ್ಪ. ಪೂರ್ಣ ಮಾಡಿ ಮಾಡಿ ಅಂದರೆ ಫೆಬ್ರವರಿಗೆ ಎಲೆಕ್ಷನ್, ಮಾರ್ಚ್ಗೆ ಎಲೆಕ್ಷನ್ ಬರುತ್ತೆ ಅಂತ ಹೇಳ್ಬಿಟ್ಟು ಅರ್ಧಂಬರ್ಧ ಆಗಿರೋ ರಾಮ ಮಂದಿರನ ಓಪನ್ ಮಾಡಕ್ ಕೊಟ್ಟಿದ್ದಲ್ಲ, ಇದಾ ನಿಮ್ಗೆ ಸಿದ್ಧಾಂತ? ಸ್ವಾಮೀಜಿಗಳು ಹೇಳಿದಾರಲ್ಲ, ಪೇಜಾವರ ಸ್ವಾಮೀಜಿಗಳು, ಶ್ರೀ ಅಪೂರ್ಣವಾಗಿರ್ತಕ್ಕಂಥ ಇಂಥ ಶ್ರೀರಾಮಚಂದ್ರನ ಒಂದು ಭವ್ಯವಾದಂಥ ದೇವಸ್ಥಾನವನ್ನು ಓಪನ್ ಮಾಡಬಾರ್ದು ಅಂತೇಳಿ. ಯಾವ ಊರಲ್ಲಿಲ್ರಿ ರಾಮ ಮಂದಿರ? ಯಾವ ಊರಲ್ಲಿಲ್ರಿ ಆಂಜನೇಯನ ದೇವಸ್ಥಾನ? ತಕ್ಕಂಥ ಮಾನಗೆಟ್ಟ ವ್ಯಕ್ತಿಯ ಸಾಹಸ ನಿಮಗೆ ಬೇಡವಾಗಿದೆ. ಇದನ್ನು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದು ಮಾತನ್ನ ಕೊನೆಯದಾಗಿ ಹೇಳ್ತಾ ಇದ್ದೇನೆ. ಈ ಸಾರಿಯ ಚುನಾವಣೆಯಲ್ಲಿ ನಿಮಗೆ ಚುನಾವಣೆ ಬಂದಾಗ ಹೇಳ್ತೀವಿ, ಇದು ಸಂದರ್ಭ ಅಲ್ಲ, ಚುನಾವಣೆ ಬರುತ್ತೆ ಈ ಸಾರಿ. ಇವರು 10 ವರ್ಷಗಳ ಕಾಲದ ಆಡಳಿತದಲ್ಲಿ ಈ ರಾಜ್ಯದ ಜನತೆಗೆ ಏನು ಮೋಸ ಮಾಡಿದ್ದಾರೆ, ಈ ರಾಜ್ಯದ ಜನತೆಗೆ ಕೇಂದ್ರ ಸರ್ಕಾರದಿಂದ ಏನೇನು ಮೋಸ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಇಂಚಿಂಚು ಬಿಡುಗಡೆ ಮಾಡಿ ಇಂಚಿಂಚು ಅದರ ಇದನ್ನೆಲ್ಲ ಹೊರಗಡತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅಷ್ಟು ಸುಲಭವಾಗಿ ಬಿಡೋದಿಲ್ಲ ಈ ಸಾರಿ ನಿಮಗೆ. ಈ ಸಾರಿ ಆ ಸಾರಿ ಪುಲ್ವಾಮಾದಲ್ಲಿ ಯಾರೋ ಸೈನಿಕರು ಸತ್ರು, ಯಾರೋ ಸಾಯಿಸ್ಬಿಟ್ರು ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ಗೆದ್ದು ಬಿಟ್ರಿ ಹೋದ್ ಸಾರಿ ಚುನಾವಣೆಯ.
ಈ ಸಾರಿ ಚುನಾವಣೆ ಶ್ರೀರಾಮನ ಹೆಸರು ಹೇಳ್ಕೊಂಕೆಲ್ಲ ಕೊಂಡಿದ್ದೀರೇನ್ರಿ? ಅದು ಸಾಧ್ಯ ಇಲ್ಲ. ಶ್ರೀರಾಮ ನಮ್ಮ ಅಪ್ಟ ಭಕ್ತ, ನಾವು ಶ್ರೀರಾಮನ ಭಕ್ತರು. ನಾವು ನೀವ್ಯಾವ ಭಕ್ತರು? ನಾವು ಶ್ರೀರಾಮನ ಭಕ್ತರು, ನೀವೆಲ್ಲ ಭಕ್ತರು. ನೀವು ಡೂಪ್ಲಿಕೇಟ್ ಭಕ್ತರು ನೀವು, ನಾವು ಒರಿಜಿನಲ್ ಭಕ್ತರು. ನಾವು ಇಲ್ಲಿದ್ದೀವಿ ಶ್ರೀರಾಮನ ಭಕ್ತರು. ಜನ ಯಾರು ಮೂರ್ಖರಿಲ್ಲಪ್ಪ, ಜನ ಯಾರು ಮೂರ್ಖರಿಲ್ಲ. ನಿಮ್ಮ ಈ ಆಷಾಢಭೂತಿತನನ ಕೇಳಿ ಓಟ್ ಹಾಕಕ್ಕೆ. ಏನು ಇವ್ರು ಗುತ್ತಿಗೆ ತಗೊಂಡ್ರ ಶ್ರೀರಾಮ? ಹೌದು, ಪ್ರಧಾನಮಂತ್ರಿ ಇದ್ದೀರಿ, ಓಪನ್ ಮಾಡಿ ಕಟ್ಸಿ, ಇನ್ನೂ ಚೆನ್ನಾಗಿ ಕಟ್ಸಿ, ಇನ್ನೂ ಚೆನ್ನಾಗಿ ಕಟ್ಸಿ. ನಾವೇನು ಬೇಡ ಅಂತೀವ? ಕಟ್ಸಿ, ನಾವು ಬರ್ತೀವಿ. ಸಮಯ ಬಂದಾಗ ಈ ರಶ್ಯಲ್ಲಿ ಆಗೋದಿಲ್ಲ, ಟಿಕೆಟ್ಗಳು ಸಿಗಲ್ಲ, ಫ್ಲೈಟ್ ಸಿಗಲ್ಲ, ಆಮೇಲೆ ಇಲ್ಲಿಂದ ಏನು ನಡ್ಕೊಂಡು ಹೋಗೋಕ್ಕಾಗಲ್ಲ. ನಾವು ಹೋಗಿ ಅಂತ ಸುಂದರವಾಗಿ ಕಟ್ಟಿರ್ತಕ್ಕಂಥ ಮಂದಿರವನ್ನು ನೋಡ್ಕೆ ಬರ್ತೀವಿ. ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಅವರನ್ನ ಇವತ್ತು ಆಹ್ವಾನ ಮಾಡಿಲ್ಲ ಮುಖ್ಯಮಂತ್ರಿಗಳನ್ನ. ಅವರನ್ನ ಕೆಲ್ಕೋದು ಮುಖ್ಯಮಂತ್ರಿಗಳನ್ನ. ಸುಮ್ಮನೆ ಅವ್ರು ಹೇಳಿದ್ರು, ನಾನು ಈ ರಷ್ಯಲ್ಲಿ ಹೋಗಲ್ಲಪ್ಪ, ಒಂದ್ ದಿವ್ಸ ಹೋಗಿ ರಾಮ ಮಂದಿರ ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಅವ್ರ ಆತ್ಮ ಸಾಕ್ಷಿಯಾಗಿ ಹೇಳಿದ್ರು. ಅದನ್ನ ಇವನು ವ್ಯಂಗ್ಯ ಮಾತಾಡ್ತಾನೆ, ಓತಾನಂತ ಇವನು, ಬೋಳಿ ಮಗ ಇವನು, ಇವನು ಮಗನೇ ಅಂತ ಹೇಳಿ ಮಾತಾಡೋ ಅಂತ ಇಂಥ ಅಸಂಸ್ಕೃತರನ್ನ ನೀವು ಲಜ್ಜಿಗೆಟ್ಟ, ಮಾನಗೆಟ್ಟ, ಮಾನ ಮರ್ಯಾದೆ ಇಲ್ಲದೆ ಇರುವಂಥ ಈ ಅನಂತ್ ಕುಮಾರ್ನಂಥ ಅಯೋಗ್ಯರನ್ನ, ಲೋಫರ್ಗಳನ್ನ ನಿಮ್ಮ ಪಕ್ಷದಲ್ಲಿ ಇಟ್ಕೊಂಡಿರೋವರೆಗೂ ನಿಮ್ಮ ಪಕ್ಷಕ್ಕೆ ಉಳಗಾಲ ಇಲ್ಲ. ನಿಮಗೆ ಮಾನ ಮರ್ಯಾದೆ ಗೌರವ ಬರಬೇಕು ಅನ್ನೋದೇನಾರ ಇದ್ರೆ ದಯಮಾಡಿ ಅನಂತ್ ಕುಮಾರ್ ಹೆಗಡೆ ಅಂತ ಒಬ್ಬ ಮಾನಗೆಟ್ಟ ವ್ಯಕ್ತಿನ ಮೊದಲು ಪಕ್ಷದಿಂದ ಉಚ್ಚಾಟನೆ ಮಾಡಿ. ದಲಿತರೆಲ್ಲ ಸಮೂಹ ಎದ್ದುತ್ತು, ಅಲ್ಲಿಗೆ ಅವನಿಗೆ ಮಂತ್ರಿ ಪದವಿ ಕೊಡ್ದಲ್ಲೇ ಸುಮ್ಮನೆ ಸಂಸದ್ ಸದಸ್ಯನಾಗಿ ಇಟ್ಕೊಂಡಿದ್ರಿ. ಅವನು ಹೇಳಿದ್ದ, ನಾವು ಬಂದಿರದೆ ಈ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ. ಯಾವ ಭಾರತದ ಸಂವಿಧಾನವನ್ನ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ರಾಷ್ಟ್ರ ಅಲ್ಲ, ಈ ಪ್ರಪಂಚದ ವಿಶ್ವಸಂಸ್ಥೆನಲ್ಲಿ ಒಪ್ಕೊಂಡು ಭಾರತದಂತ ಸಂವಿಧಾನ, ಭಾರತದಂತ ಒಂದು ಸಂಸದೀಯ ನಾಯಕತ್ವ ವ್ಯವಸ್ಥೆ ಇನ್ನೆಲ್ಲೂ ಇಲ್ಲ ಪ್ರಪಂಚದಲ್ಲಿ ಅಂತ ಹೇಳಿದಂಥ ಸಂವಿಧಾನವನ್ನ ಬದಲಾವಣೆ ಮಾಡಿಕೊಂಡಂಥ ಪುರುಷ ಇವನು, ಈ ಮನುಷ್ಯ. ನೀವು ಅರ್ಥ ಮಾಡ್ಕೋಬೇಕು. ಆದ್ರಿಂದ ದಯಮಾಡಿ ಹೇಳ್ತಾ ಇದ್ದೇನೆ ನಾನು, ನೀವ್ಯಾರು ಅನ್ಯತಾ ಭಾವಿಸೋದು ಬೇಡ. ಇನ್ನೂ ನಮ್ಮ ನಾಯಕರುಗಳು ಮಾತನಾಡಬೇಕಾಯಿತು. ಹನುಮ ಎಲ್ಲ ಎಲ್ಲ ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ರಾಮ, ಶ್ರೀರಾಮಚಂದ್ರ, ಶ್ರೀರಾಮ ರಾಮರಾಜ್ಯ, ರಾಮರಾಜ್ಯ, ಶ್ರೀರಾಮ ರಾಮ ರಾಮ ರಾಜ್ಯ. ಅದನ್ನು ನೀವು ಎಲ್ಲೋ ನಿಮ್ಮ ಸ್ವಾರ್ಥಕ್ಕೋಸ್ಕರ ನೀವೊಂದು ಪಕ್ಷದವರು ಏನು ಗುತ್ತಿಗೆ ತಗೊಂಡಿದ್ದೀರೇನ್ರಿ? ನಿಮಗೆ ಬರ್ಕೊಟ್ಟಿದೀವ ನಾವೆಲ್ಲ?
ನಾವೆಲ್ಲ ಏನು ಬರ್ಕೊಟ್ಟಿದೀವ? ನಾವು ಹಿಂದೂಗಳೇ, ನಾವು ಹಿಂದೂಗಳೇ. ಇನ್ನು ಮುಂದೆ ನೇರವಾಗಿ ಹೇಳ್ಬೇಕಾಗತ್ತೆ, ನಾವು ಹಿಂದೂಗಳೇ. ನಾವು ಸಕಲ ಜಾತಿಯನ್ನ, ಸಕಲ ಧರ್ಮವನ್ನ, ಸಕಲರನ್ನ ಒಂದಾಗಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. 20 ವರ್ಷಗಳ ಕಾಲ, 16 ವರ್ಷಗಳ ಕಾಲ ಶಾಸಕನಾಗಿದ್ದೇನೆ. ಒಂದೇ ಒಂದು ಜಾತೀಯತೆ ಮಾಡಿದ್ದೇನೆ ನಾನು. ಎಲ್ಲ ಅಣ್ಣ ತಮ್ಮಂದ್ರ ರೀತಿನಲ್ಲಿ ಇಡೀ ಆ ಅರಸೀಕೆರೆ ಕ್ಷೇತ್ರದಲ್ಲಿ ಇವತ್ತು ಬಾಳ್ತಾ ಇಲ್ವಾ? ಕರ್ನಾಟಕ ರಾಜ್ಯದಲ್ಲಿ ಬಾಳ್ತಾ ಇಲ್ವಾ? ಯಾತಕ್ಕೆ ನೀವು ನಿಮ್ಮ ಸಿದ್ಧಾಂತವನ್ನ ಬಲಿ ಕೊಟ್ಟು, ಯಾವ ಸಿದ್ಧಾಂತಕ್ಕೋಸ್ಕರ ಇವತ್ತು ಈ ಜಾತೀಯತೆಯಲ್ಲಿ ಒಡೆದಾಡಿಸಿ ಈ ದೇಶನ ಹಾಳು ಮಾಡಿಕೊಂಡಿದ್ದೀರಿ ನೀವು BJP ಯವರು. ನಿಮಗೆ ನಾವು ತಕ್ಕ ಉತ್ತರವನ್ನ ಈ ಸಾರಿ ಚುನಾವಣೆಯಲ್ಲಿ ಈ ರಾಜ್ಯದ ಜನ, ಈ ನಾಡಿನ ಜನ ಉತ್ತರವನ್ನು ಕೊಡ್ತಾರೆ, ಉತ್ತರವನ್ನು ಕೊಡ್ತಾರೆ. ನೀವು ಈ ರೀತಿ ಹದ್ದು ಮೀರಿ ಶ್ರೀರಾಮಚಂದ್ರ ಮಂದಿರವನ್ನು ಕಟ್ಟಬೇಕು. ಅಲ್ಲಿ ಒಂದು ಮಸೀದಿನೂ ಇತ್ತು, ಅದೆಲ್ಲ ನಡೆದಿರ್ತಕ್ಕಂಥದ್ದು, ಅದನ್ನು ಬಿಟ್ಟುಕೊಟ್ರು, ಅಲ್ಲಿ ಕಟ್ಟಿದ್ದಾರೆ. ಅವರ ನಮ್ಮ ಸಿದ್ಧಾಂತ ನಮ್ಮದು. ಅವರು ಅಲ್ಲಾನನ್ನ ಪೂಜೆ ಮಾಡ್ತಾರೆ, ಕ್ರಿಶ್ಚಿಯನ್ ಯೇಸುವನ್ನು ಪೂಜೆ ಮಾಡ್ತಾರೆ. ನಾವು ನೂರಾರು ದೇವತೆಗಳನ್ನು ಪೂಜೆ ಮಾಡ್ತೇವೆ. ಕುಂಟುಮಾರಮ್ಮ, ಮಾರಮ್ಮ, ಅನೇಕ ಚಾಮುಂಡೇಶ್ವರಿ ಹೆಸರಿನಲ್ಲಿ ಬೇಕಾದಷ್ಟು ಪೂಜೆ ಮಾಡ್ತೇವೆ. ಶ್ರೀರಾಮಚಂದ್ರನ ಹೆಸರಿನಲ್ಲಿ ಬೇಕಾದಷ್ಟು ದೇವಾಲಯಗಳನ್ನು ಪೂಜೆ ಮಾಡ್ತೇವೆ ನಾವು. ಈಶ್ವರನ ಹೆಸರಿನಲ್ಲಿ ಸಹಸ್ರಾರು ದೇವಾಲಯಗಳನ್ನು ನಾವು ಇವತ್ತು ಪೂಜೆ ಮಾಡ್ತಾ ಇದ್ದೇವೆ ಹೆಸರಿನಲ್ಲಿ. ಈ ರೀತಿ ಬಂದಿರತಕ್ಕಂಥ ಜನ ನಾವು. ನೀವು ಅದನ್ನು ಬಿಟ್ಟು ನೀವೆಲ್ಲೋ ಒಂದು ಕಡೆ ಈ ರಾಜ್ಯದ ಗೌರವವನ್ನ, ಈ ರಾಷ್ಟ್ರವನ್ನ ಇಕ್ಕಟ್ಟಿ ಸಿಲಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ BJP ಯವರು. ನೀವು ಹುಷಾರಾಗಿರಿ. ಈ ದೇಶ ನೆಮ್ಮದಿಯಿಂದ ಇದೆ. ಯಾರ್ದೋ ಒಂದು ಜಾತಿಯ ಹೆಸರನ್ನು ಹೇಳ್ಕೊಂಡು ಈ ದೇಶದಲ್ಲಿರ್ತಕ್ಕಂಥ ಶಾಂತಿ ನೆಮ್ಮದಿಯನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಡಿ BJP ಯವರು. ನಿಮಗೆ ಗೌರವ ಇದ್ರೆ ಇಂಥ ಅನಂತ್ ಕುಮಾರ್ ಹೆಗಡೆ ಅಂತ ಅವ್ರನ್ನ ಮನೇಲಿ ಕಟಾಕಿ, ಮನೇಲಿ ಕಟಾಕ್ರಿ, ಇವ್ರನ್ನ ಮನೇಲಿ ಕಟ್ಟಾಕಿ ಗೌರವದಿಂದ ಕಾಪಾಡ್ಕೊಂಡಿರ್ರಿ. ಇಂಥ ನೀತಿಗೆಟ್ಟ ಮಾನಗೆಟ್ಟಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರನ್ನೆಲ್ಲ ರಾಜಕಾರಣವಾಗಿ ಬಿಟ್ಕೊಂಡು ಆತ್ಮಸಾಕ್ಷಿ ಇಲ್ದಲನೆ ಮತ್ತೆ ಪುನಃ ಬಂದು ನೀವು ಈ ಸಾರಿ ಏನೋ ಶ್ರೀರಾಮ ಮಂದಿರ ಕಟ್ಟಿದ್ದೀವಿ, ಅದಕ್ಕೋಸ್ಕರ ಶ್ರೀರಾಮ ಮಂದಿರಕ್ಕೆ ನಾವು ಎಲ್ಲ ಹಿಂದೆ ಬಂದರು ಇಲ್ಲಿ ಯಾತ್ರೆ ಅಂತ ರಥ ಮಾತ್ರ ನಾವು ದುಡ್ಡು ಕೊಟ್ಟಿದ್ದೀವಿ ಸ್ವಾಮಿ, ನಾವು ದುಡ್ಡು ಕೊಟ್ಟಿದ್ದೀವಿ. ಅವತ್ತು ಯಾತ್ರೆ ಬಂದಾಗ ನಾವು ರಸೀದಿ ಹರಿಸ್ಕೊಂಡಿದ್ದೀವಿ. ನೀವೊಬ್ಬರೇ ಅಲ್ಲ, ನಿಮ್ಮ ಸೊತ್ತಲ್ಲ, ಈಗಲೂ ಕಟ್ಟಿಸ್ತೀವಿ. ಇಟ್ಟಿಗೆ ಇಲ್ಲಿಂದ ತಗೊಂಡೋದ್ರಿ, ಎಲ್ಲ ಮಾಡಿದ್ರಿ. ಇದನ್ನ ನಾವು ಯಾಕೆ ಮಾಡ್ತಾರೆ ಅಂದ್ರೆ ರಾಮ ಮಂದಿರಕ್ಕೆ ಮಾಡ್ತಾರೆ ಅಂತ ತಿಳ್ಕೊಂಡ್ರೆ ನೀವು ರಾಜಕೀಯದಲ್ಲಿ ಗೆಲ್ಲಕ್ ಮಾಡ್ಕೊಂಡಿದ್ದೀರಾ? ರಾಜಕೀಯದಲ್ಲಿ ಗೆಲ್ಲಕ್ಕೋಸ್ಕರ ಶ್ರೀರಾಮನ್ ಫೋಟೋ ಹಾಕೊಂಡು ಹೊಂಟಿದ್ದೀರೇನ್ರಿ? ಶ್ರೀರಾಮನ್ ಫೋಟೋ ಹಾಕೊಂಡು ಹೊಂಟಿದ್ದೀರಾ ನೀವು?
ಶ್ರೀರಾಮನ ಫೋಟೋ ನಾವು ಬನ್ನಿ, 27ನೇ ತಾರೀಕು ಅಲ್ಲಿ ರಾಮ ಮಂದಿರ ಓಪನ್ ಆಗುತ್ತೆ. ಈ ರಷ್ಯರು ಹೋಗಕ್ಕಾಗಲ್ಲ. ಅದರಿಂದ ನಾವು ಅವತ್ತು ಇದೇ ಥರ ಮೆರವಣಿಗೆ ಮಾಡಿ ಶ್ರೀರಾಮ ಮಂದಿರಕ್ಕೆ ಹೋಗಿ ಪೂಜೆ ಮಾಡಿ ಪೂಜೆಯನ್ನು ಸಲ್ಲಿಸಿ ಜೈ ಶ್ರೀರಾಮ ಅಂತೇಳಿ ಕೂಗಿ ಬರ್ತೀವಿ ನಾವು. ನೀವೇ ಎಲ್ಲ ಕೂಗೋದು ಕಲ್ತಿರೋರು, ನಾವು ಕೂಗದಲ್ಲೇ ಕೆಟ್ಟಿದ್ದೀವಿ. ಇನ್ನು ನಾವು ನಿಮಗಿಂತ ಮೊದಲು ಭಾರಿ ಚೆನ್ನಾಗಿ ಹೇಳ್ತೀವಿ ನಾವು, ನಿಮಗೆ ಗೊತ್ತಿಲ್ಲ. ಜೈ ಶ್ರೀರಾಮ ಅಂತ ಹೇಳಿ ನೀವು ಹೇಳೋದು, ನಾವು ಆಂಜನೇಯನ ಪಾತ್ರ ಮಾಡ್ಕೊಂಬಂದ್ಬಿಡ್ತೀವಿ. ನೀವು ನಮಗೆ ಗೊತ್ತಿಲ್ಲ, ನಿಮ್ಗೆ ಇನ್ನೂ ಗದೆ ಹಿಡ್ಕೊಂಡು ಹೊಂಟ್ರೆ ಆಂಜನೇಯನ ಗದನ ಏನಾಗುತ್ತೆ ಅಂತ ಗೊತ್ತಿಲ್ಲ ನಿಮ್ಗೆ ಇನ್ನುವೇ. ಸ್ವಲ್ಪ ಗೌರವದಿಂದ ಆತ್ಮಸಾಕ್ಷಿಯಿಂದ ಇರೋದು ಕಲ್ತ್ಕೊಳ್ಳಿ. ಏನು ನಿಮಗೆ ಗುತ್ತಿಗೆ ಕೊಟ್ಟು.